ಕಾಫಿ ಮತ್ತು ತಿಂಡಿ ಆದ ನಂತರ ಮುಂದುವರೆದ ಸಂಭಾಷಣೆ.
ಮಾವ, ಒಂಚೂರು ಅಶ್ವಿನಿಗೆ ಬರಕ್ಕೆ ಹೇಳ್ತೀರಾ? ಮಾತಾಡ್ಕೊ ಹೋಗ್ತೀನಿ, ಪ್ಲೀಸ್ ಮಾವ.
ಹಾಂ, ಸರಿ ಸರಿ. ಪದ್ಮ, ಒಂಚೂರು ಅಶ್ವಿನಿನ್ ಕರಿ.
ಹಾಂ, ತಡೀರಿ. ನಾನು ಇಲ್ಲಿ ಮಾತಾಡ್ತಾನಿತ್ನ ನಿಮ್ಮ ಹತ್ರ, ಜ್ಞಾನನೇ ಮರ್ತತ್ತು. ಬರ್ತದ ಅದು ಅದು ಮಾತಾಡ್ಬೇಕು ಅಂತಿತ್ತ, ಬರ್ತದೆ. ಅಮ್ಮ, ನೀನು ಯಾಕೆ ಹಿಂಗೆ ಮಾಡ್ತೀಯಾ ಅಂತ ನಾನು ಯಾವಾಗ ಮಾತಾಡ್ಬೇಕು ಅಂದೆ. ಅಶ್ವಿನಿ, ಇಲ್ಲಿ ಅಲೇಸ್ತಾ ನಿಂತೀಯಲ್ಲ, ಇಷ್ಟು ದೂರದಿಂದ ಬಂದರೆ ಒಂದು 2 ನಿಮಿಷ ಮಾತಾಡಷ್ಟೇ. ದಯವಿಟ್ಟು ಮಾರೇತಿ, ನನ್ನ ಮೇಲೆ ನಿಂಗೆ ತಾಯಿಯನ್ನ ಗೌರವ ಒಂದು ಚೂರಾರು ಇದ್ದರೆ ದಯವಿಟ್ಟು ಒಂದು 2 ನಿಮಿಷ ಮಾತಾಡು. ಇಲ್ಲ ಅಮ್ಮ, ನಾನೀಗ ಮಾತಾಡಲ್ಲ, ನಂಗೆ ಮಾತಾಡೋಕೆ ಮನಸ್ಸು ಇಲ್ಲ. ನಾ ಮಾತಾಡಲ್ಲ ಅಂದರೆ ಮಾತಾಡಲ್ಲ ಅಷ್ಟೇ. ನೀ ನಂಗೆ ಎಂತ ಕಷ್ಟ ಒತ್ತಾಯ ಮಾಡೋದ? ನಿಂಗೆ ಅವನ ಮಗಳ, ನಾನು ಮಗಳ? ಅವನು ಇವನು ಅಂದರೆ ಮಾತ್ರ ಬಾರಿಸ್ಬಿಡ್ತೀನಿ ನಾಲ್ಕು ಹಂಗೆ. ಅಶ್ವಿನಿ, ನೆಟ್ಟಗೆ ಮಾತಾಡ. ನನ್ನ ಜೀವನನೇ ಬೀದಿಗೆ ತಂದು ನಿಲ್ಸಾನೆ, ಇನ್ನೂ ಅವನಿಗೆ ಗೌರವ ಕೊಡ್ಬೇಕಂತೆ. ಬಾ ದೇವ್ರೇ, ಈ ಅಳಿದಿಕ್ಲಿಕ್ಕೆ ಸಿಗೋ ಮರ್ಯಾದೆ ಗೌರವ ಪ್ರಪಂಚದಲ್ಲಿ ಯಾರ ಪ್ರೈಮ್ ಮಿನಿಸ್ಟ್ರಿಗೂ ಸಿಗಲ್ಲೇನೋ ಅಲ್ಲ. ನಿಂದು ಇವೆಲ್ಲ ನನ್ನ ಹತ್ರ ಇಂಗ್ಲೀಸು ಪಂಗ್ಲೀಸು ಮಾಡೋಕ್ಕೆ ಬರಬೇಡ. ನಂಗೆ ಮೊದಲೇ ತಲೆ ಓಡ್ತಿಲ್ಲ, ತಲೆ ಪೂರ್ತಿ ಹಾಳಾಗಿ ಹೋಗಿದೆ. ಹೋಗಿ ಮಾತಾಡೆ.
ತಡೀರಿ, ನಾನು ಹೋಗಿ ಕರಿತೀನಿ, ಬರ್ತದೆ.
ಹ್ಞೂ, ಪ್ಲೀಸ್ ಮಾವ.
ಅಲೆ ಪದ್ಮ, ಇಲ್ಲೇ ನಿಂತ್ಕೊಂಡಿರಲ್ಲ, ಅಶ್ವಿನಿ ಹೋಗಿ ಮಾತಾಡಬಾರ್ದಾನೆ? ನೋಡ್, ಮಾತಾಡಿದ್ರೆ ಎಂಥದಾರ ಆತದ ಏನೋ, ಏನು ಮಾತಾಡಕ್ ಬಂದಾರೋ ಏನೋ ನೋಡೋಣ, ಹೋಗಿ ಕೇಳಿ ನೋಡೋಣ.
ಸರಿ, 2 ನಿಮಿಷ ಮಾತ್ರ ನಾ ಮಾತಾಡೋದು, ನೆನ್ಪಿಟ್ಕೊಳ್ಳಿ. ಆಯ್ತು, ಹೋಗು, 2 ನಿಮಿಷ ಮಾತಾಡ್ಕೊಬಾ, ಹೋಗು.
ಅಶ್ವಿನಿ, ಹೆಂಗದ್ಯಾ ಅಶ್ವಿನಿ? ನೀನು ನೋಡಿ ಮಾತೇ ಬತ್ತಿಲ್ಲ ಕಣೆ. ಅಶ್ವಿನಿ, ಕ್ಷಮಿಸು ಅಶ್ವಿನಿ, ನಾ ತಪ್ಪು ಮಾಡೀನಿ, ನಂಗೆ ಗೊತ್ತಾಗ್ಯದೆ. ದಯವಿಟ್ಟು ನನ್ನ ಕ್ಷಮಿಸೆ.
ಹೆಂಗೆ ಅದೀಯಾ ಅಂತ ಕೇಳಿದೆ ಅಲ್ಲ, ತುಂಬ ಚೆನ್ನಾಗಿದ್ದೀನಿ. ಕ್ಷಮೆ ಕೇಳೋಕ್ಕೆ ನೀನು ಇಷ್ಟು ದೂರ ಬಂದಿದ್ದ ಅಥವಾ ಇಷ್ಟು ದೂರ ಬರಬೇಕಿತ್ತ? ಅಲ್ಲ ಕಣ್ರಿ, ಇದಕ್ಕೆ ಏನ್ರಿ ಹೊತ್ತು ಬಂದದ ಹಂಗಾರೆ? ಅವನೆದ್ರಿಗೂ ಹೋಗಿ ನೀನು ತಾನು ಅಂತ ಅದೆಯಲ್ಲ. ಅಯ್ಯೋ ಭಗವಂತ, ಭೂಮಿ ಅತ್ಲಾಗ ಇಲ್ಲೇ ಬಾಯಿ ಕಳಿಬಾರ್ದನು, ನಾನು ಅತ್ಲಾಗ ಇಲ್ಲೇ ಹೋತಿದ್ದೆ.
ಸ್ವಲ್ಪ ಮುಚ್ಕೊಂಡು ನಿಂತ್ಕಳೆ, ಎಂತ ಮಾತಾಡ್ತದ ಮಾತಾಡ್ಲಿ ಬಿಡತ್ಲಾಗಿ. ಹೋಗು ಬಾ ಅಂದ್ರೆ ಎಂತ ಆಗ್ತದೆ? ಅದ್ರ ಮನ್ಸಲ್ಲೂ ನೋವದೆ. ನಾನು ಅದ್ರ ಪರನೇ ಮಾತಾಡಿದ್ರೆ ಮತ್ತೆ ಇಲ್ಲೇ ಇದ್ದೇ ಬಿಡ್ತದೆ, ಹೋಗೋದೇ ಇಲ್ಲ ಆಮೇಲೆ ಗಂಡನ ಮನೆಗೆ ಅಂತ ಕೂರ್ತದೆ ಅಂತ ಈಗೀಗ ಅದ್ರ ವಿರುದ್ಧ ಮಾತಾಡೋದು ಬಿಟ್ರೆ ಅದ್ರದ್ದೇನೂ ತಪ್ಪಿಲ್ಲ. ನೀ ಸ್ವಲ್ಪ ತೆಪ್ಪು ನೀರು.
ನೀವು ಅಪ್ಪ ಮಗಳು ಅದು ಯಾವಾಗ ಯಾವಾಗ ಯಾವ ಯಾವ ಥರ ಆಡ್ತೀರೋ ಆ ಭಗವಂತಗೊಬ್ಬನಿಗೆ ಅರ್ಥ ಆಗ್ಬೇಕು.
ಅಶ್ವಿನಿ, ನಿನ್ನವು ನಂಗೆ ಆಗ ಅರ್ಥ ಆಗಲಿಲ್ಲ, ಆದರೆ ಈಗ ಅರ್ಥ ಆಗ್ತಾ ಇದೆ ಕಣೆ. ದಯವಿಟ್ಟು ನನ್ನ ಕ್ಷಮಿಸೆ.
ಆಗಲೇ ಅರ್ಥ ಆಗ್ಬೇಕಿತ್ತು ಹೇಮಂತ್. ನಾನು ಪ್ರತಿದಿನ ಒಬ್ಬಳೇ ಎಷ್ಟು ಹೋರಾಡ್ತಿದ್ದೆ, ಎಷ್ಟು ನೋವು ಪಡ್ತಿದ್ದೆ ಅಂತ ನಿಮಗೆ ಆಗಲೇ ಅರ್ಥ ಆಗ್ಬೇಕಿತ್ತು. ಹೋಗಲಿ ಬಿಡಿ.
ನಾನು ನಮ್ಮ ಅಮ್ಮನ ಮಾತಿಗೆ ನಿಲ್ತಿದ್ದೆ ಬಿಟ್ಟರೆ ನಿಂದೇನು ತಪ್ಪು ಸರಿ ಅಂತ ನಾನು ನೋಡಲೇ ಇಲ್ಲ. ನಾನು ಅದೇ ಮಾಡಿದ ದೊಡ್ಡ ತಪ್ಪು ಕಣೆ, ದಯವಿಟ್ಟು ಕ್ಷಮಿಸೆ.
ಹೇಮಂತ್, ಎಂತ ಗೊತ್ತಾ, ನಂಗೆ ಜಾಸ್ತಿ ನೋವಾಗಿದ್ದು ನಿನ್ನ ಮಾತಲ್ಲ, ನಿನ್ನ ಮೌನ ನಂಗೆ ಹೆಚ್ಚು ನೋವು ಕೊಟ್ಟಿದ್ದು. ನೀನು ಮಾತಾಡ್ಬೇಕಾದಲ್ಲಿ ಮಾತೇ ಆಡ್ತಿರ್ಲಿಲ್ಲಲ್ಲ.
ಹೌದು ಅಶ್ವಿನಿ, ನನಗೆಲ್ಲ ಈಗ ಅರ್ಥ ಆಗಿದೆ. ನಾನು ಸತ್ಯವಾಗ್ಲೂ ಬದಲಾಗಿನ ಕಣೆ. ನಾನು ಇನ್ಮೇಲೆ ನಿಜವಾಗ್ಲೂ ನಿನ್ನ ಜೊತೆ ನಿಲ್ತೀನಿ. ನಂಗೆ ನಿನ್ನ ಬೆಲೆ ಏನು ಅಂತ ಅರ್ಥ ಆಗಿದೆ ಅಶ್ವಿನಿ.
ಈ ಮಾತು ಮುಂಚೆನೆ ಬಂದಿದ್ರೆ ನಾನಿಲ್ಲಿ ಇರ್ತಾನೆ ಇರಲ್ಲ. ಇಷ್ಟೊತ್ತಿಗೆ ನಾನು ನಿಮ್ಮನೇಲೇ ಇರ್ತಿದ್ದೆ.
ನನಗೇನು ಹೆಚ್ಚು ಏನು ಹೇಳಲಿ ಅಂತಲೇ ಅರ್ಥ ಆಗ್ತಿಲ್ಲ ಅಶ್ವಿನಿ. ನಂಗೆ ಇದೊಂದು ಅವಕಾಶ ಕೊಡು, ನಿಜವಾಗ್ಲೂ ನಾನು ನಿನ್ನ ಚೆನ್ನಾಗಿ ನೋಡ್ಕೋತೀನಿ ಅಶ್ವಿನಿ. ದಯವಿಟ್ಟು ಇದೊಂದು ಅವಕಾಶ ಕೊಡು ನನಗೆ.
ಸರಿ, ನಾನು ಅಪ್ಪ ಅಮ್ಮ ಹೋಗಿ ಮಾತಾಡೋ ಅಂದಿದ್ದಕ್ಕೆ ಬಂದಿಲ್ಲಿ ಮಾತಾಡ್ತಿರೋದು. 2 ನಿಮಿಷ ಮಾತಾಡ್ಕೊ ಬರ್ತೀನಿ ಅಂದಿದ್ದೆ, ಆ 2 ನಿಮಿಷ ಮುಗೀತು ಅನಿಸ್ತದೆ, ಅಥವಾ ಹೆಚ್ಚೇ ಆಗಿರ್ಬೋದು. ನನಗೂ ಸಮಯ ಬೇಕು. ಅಯ್ಯೋ ಮರ್ರ, 2 ನಿಮಿಷ ಅಂದರೆ 2 ನಿಮಿಷಕ್ಕೆ ಬರ್ತಾ ಇದೆಯಲ್ರಿ, ಇದಕ್ಕೇನ್ರಿ ಬಂದದ ಹಂಗಾರೆ?
ಪದ್ಮ, ತಲೆ ಹರಟೆ ಮಾಡಬೇಡ. ಎಲ್ಲದೂ ಸುಲಭ ಅಲ್ಲ, ಅದಕ್ಕೂ ಒಂದು ಮನ್ಸು ಅನ್ನೋದದೇ. ಅದ್ರ ಮನ್ಸಿಗೂ ತುಂಬ ಗಾಯ ಆಗ್ಯದ ಮಾರೈತಿ. ತಡಿ, ಸುಧಾರಿಸ್ಕೊಂಡ್ಲಿ, ನೋಡೋಣ ಮುಂದೆ ಏನಾತದ ನೋಡೋಣ. ಭೂತ್ರಾಯ ಕೈ ಬಿಡಲ್ಲ, ನೋಡೋಣ.
ಈಗ ಸಮಾಧಾನ ಆತ ನಿಮ್ಮಿಬ್ಬರಿಗೆ? ಮಾತಾಡ್ಕೊ ಬಂದ್ನಲ್ಲ, ಸಮಾಧಾನ ಆತಾ? ನನ್ನ ಮನ್ಸಿಗೆ ಎಷ್ಟು ನೋವಾಗಿದೆ ಅಂತ ನಿಮಗೆ ಯಾವತ್ತೂ ಅರ್ಥ ಆಗಲ್ಲ. ಅಶ್ವಿನಿ ಹಿಂತಿರುಗ್ತಾಳ? ಹೇಮಂತ್ ನಿಜವಾಗ್ಲೂ ಬದಲಾಗಿದ್ದಾನ? ನೋಡೋಣ, ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ.